ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಬಿಗ್ನರ್ಸ್ಗಾಗಿ ನಾನು ಈ ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮತ್ತು ಬಗಲಲ್ಲಿ ರಿಂಕಲ್ಸ್ ಬರದೆ, ಭುಜ ಜಾರದೆ ಯಾವ ಥರ ಕಟ್ಟಿಂಗ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಯಾವುದೇ ಥರ ಕಟ್ಟಿಂಗ್ ಮಾಡಿದರೂ ಕೂಡ ಕಸ್ಟಮರ್ ಒಂದೊಂದು ಸತಿ ತುಂಬ ಕಿರಿಕಿರಿ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ನಾನು ನಿಮಗೆ ಈ ಥರ ಕಟ್ಟಿಂಗನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಏನು ಮಾಡಬೇಕಂದ್ರೆ, ಅವರ ಅಳತೆ ಬ್ಲೌಸಿಂದ ನಾವು ಅವರ ಎದೆ ಸುತ್ತಳತೆಯನ್ನು ನಾವು ನೋಡ್ಕೋಬೇಕು ಎಷ್ಟಿದೆ ಅಂದ್ಬಿಟ್ಟು. ಎದೆ ಸುತ್ತಳತೆಯನ್ನು ನಾವು ಕರೆಕ್ಟಾಗಿ ಬ್ಲೌಸನ್ನು ಈ ಥರ ನೀಟಾಗಿ ಹಾಕ್ಕೊಂಡ್ಬಿಟ್ಟು ಎಷ್ಟು ಬಗಲಿನ ಶೇಪ್ ನೋಡಿ ಎಷ್ಟಿದೆ ಅಂತ ನೋಡ್ಕೋಬೇಕು, ಮತ್ತು ಉದ್ದ ಎಷ್ಟಿದೆ ಅಂತ ನೋಡ್ಕೋಬೇಕು, ಮತ್ತು ಎದೆಯ ಸುತ್ತಳತೆ ಎಷ್ಟಿದೆ ಅಂತ ನೋಡ್ಕೋಬೇಕು. ನೋಡಿ, ಮುಂದಿನ ಕೊರಳು ಎಷ್ಟಿದೆ ಅಂತ ನೋಡ್ಕೋಬೇಕು, ಭುಜ ಕೂಡ ಎಷ್ಟಿದೆ ಅಂತ ನಾವು ಎಲ್ಲ ಕರೆಕ್ಟಾಗಿ ನೋಡಿಕೊಂಡು, ಬಿಗ್ನರ್ಸ್ ಆದರೆ ಒಂದು ನೋಟಲ್ಲಿ ನೋಟ್ ಮಾಡಿ ಇಟ್ಕೋಬೇಕು. ಮೊದಲಿಗೆ ನಾವು ಯಾವಾಗಲೂ ಕಟ್ ಮಾಡ್ತಾ ಇರ್ತೀವಿ, ನಮ್ಗೆ ನೆನಪಿರುತ್ತೆ. ನಾವು ಹಾಗಾಗಿ ಏನು ಬರೆದು ಇಟ್ಕೋತಾ ಇಲ್ಲ ನಾನು. ಹಿಂದ್ಗಡೆ ಭಾಗ ಕೂಡ ನೆಕ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಮುಂದ್ಗಡೆ ಭಾಗ ಉದ್ದ ಎಷ್ಟಿದೆ ಅಂತ ಒಂದು ಸತಿ ಗೊತ್ತಾದರೆ ಸಾಕು, ಹಿಂದ್ಗಡೆ ಭಾಗ ಏನು ಹಿಡಿಯೋ ಅವಶ್ಯಕತೆ ಇಲ್ಲ. ನೋಡಿ, ಮೊದಲಿಗೆ ನಾವು ಬ್ಲೌಸ್ ಪೀಸನ್ನು ಒಂದು ಅಂಚಿಂದ ನಾವು ಈ ಥರ ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದದಲ್ಲಿ ನಾವು ಅಗಲದಲ್ಲಿ ಅದಕ್ಕೆ ಎದೆ ಸುತ್ತಳತೆ 32 ಸೈಜಿನ ಬ್ಲೌಸ್ ಇದು. ನಾನು ಅದಕ್ಕೆ 10 ಇಂಚ್ ಅಗಲವನ್ನು ತೊಗೋತಾ ಇದ್ದೀನಿ. ಯಾಕೆ 2 ಇಂಚ್ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಎದೆ ಸುತ್ತಳತೆ ಅಂದರೆ 8 ರೆಡಿ ಅಂದರೆ 8 4 32, 32ಕ್ಕೆ 2 ಇಂಚ್ ಎಕ್ಸ್ಟ್ರಾ ಅಂದರೆ 40 ಆಯಿತು. ಅದಕ್ಕೆ ನಾನು 10 ಇಂಚ್ ಅಗಲ ತೊಗೋತಾ ಇದ್ದೀನಿ. ತೊಗೊಂಡ್ಬಿಟ್ಟು ಈ ಥರ ಅದನ್ನು ಕಟ್ಟಿಂಗ್ ಮಾಡ್ಕೋಬೇಕು. ಈ ಥರ ನಾವು ಕಟ್ಟಿಂಗ್ ಮಾಡ್ಕೊಂಡ್ಮೇಲೆ ನಾವು ಇವಾಗ ಬ್ಲೌಸಿನ ಉದ್ದ ನಾವು ಎಷ್ಟಿದೆ ಅಂತ ನಾವು ನೋಡ್ಕೊಂಡಿರ್ತೀವಲ್ಲ, ಆ ಬ್ಲೌಸಿನ ಉದ್ದಕ್ಕಿಂತ ನಾವು 1 ಇಂಚ್ ಎಕ್ಸ್ಟ್ರಾವನ್ನು ತೊಗೊಳ್ಳುವಂಥದ್ದು. ಮುಂದ್ಗಡೆ ಭಾಗ 1 ಇಂಚು ಎಕ್ಸ್ಟ್ರಾ ತೊಗೋಬೇಕು. ಯಾಕೆ ತೊಗೋಬೇಕಪ್ಪ ಅಂತಂದರೆ, ಕ್ರಾಸ್ ಪಟ್ಟಿಯಲ್ಲಿ ಮತ್ತು ವೇಸ್ಟೇಜಲ್ಲಿ ಮೇಲೆ ಜಾಯಿಂಟ್ ಮಾಡುವಲ್ಲಿ ವೇಸ್ಟೇಜಲ್ಲಿ ಹೋಗೋದ್ರಿಂದ ನಾವು 1 ಇಂಚನ್ನು ನಾವು ಎಕ್ಸ್ಟ್ರಾನ ತೊಗೋವಂಥದ್ದು. ಹಿಂದ್ಗಡೆ ಭಾಗ ಮುಂದ್ಗಡೆ ಭಾಗಕ್ಕಿಂತ 1 ಇಂಚ್ ಕಡಿಮೆ ತೊಗೋಬೇಕು. ಬಟ್ ಆದರೆ ನಾನಿವಾಗ ಈಕ್ವಲ್ ತೊಗೋತಾ ಇದ್ದೀನಿ. ಯಾಕೆ ಈಕ್ವಲ್ ತೊಗೋತಾ ಇದ್ದೀನಿ ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ. ಮುಂದ್ಗಡೆ ಭಾಗ ಎಷ್ಟಿದೆ ಅಷ್ಟೇ ಹಿಂದ್ಗಡೆ ಭಾಗನೂ ಕೂಡ ನಾನು ತೊಗೊಂಡಿದ್ದೀನಿ. ಅದೇ ಯಾಕೆ ತೊಗೋತಾ ಇದ್ದೀನಿ ಅನ್ನೋದನ್ನು ನಿಮಗೆ ಈಗ ಹೇಳ್ಕೊಡ್ತೀನಿ. ಇವಾಗ ಆಲ್ಮೋಸ್ಟ್ ಕೆಲವೊಂದು ಬ್ಲೌಸನ್ನು ನಾವು ಹಿಂದೆ ಬಟ್ಟೆ ಸಾಲದೆ ಹೋದಾಗ ಕೂಡ ಅಥವಾ ಕಾಮನಾಗಿ ಒಬ್ಬೊಬ್ಬರು ಬಟನ್ ಬೆನ್ನು ಪಟ್ಟಿಯನ್ನು ನಾವು ಅಟ್ಯಾಚ್ ಮಾಡ್ತಾ ಇರ್ತೀವಿ. ಬಟ್ ಬೆನ್ನು ಪಟ್ಟಿಯನ್ನು ಅಟ್ಯಾಚ್ ಮಾಡದೆ ನಾವು ಅದರಲ್ಲೇ ಫೋಲ್ಡ್ ಮಾಡೋಕ್ಕೋಸ್ಕರ ನಾನು ಈಕ್ವಲಾಗಿ ತೊಗೊಂಡಿರುವಂಥದ್ದು. ನೋಡಿ, ಮೊದಲಿಗೆ ನಾನು ಕ್ರಾಸ್ ಪಟ್ಟಿಯನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ನೋಡಿ, ನಾವು ಕ್ರಾಸ್ ಪಟ್ಟಿನ ನಿಮ್ಮ ಕಡೆ ಭಾಗ ಮುಂದ್ಗಡೆ ಭಾಗದಲ್ಲಿ ನಾವು 3.5 ಇಂಚನ್ನು ತೊಗೊಳ್ತಾ ಇದ್ದೀನಿ. ಈ ಕಡೆ ಭಾಗ ನಾನು 2.5 ಇಂಚನ್ನು ತೊಗೋತೀನಿ. ಕಾಮನ್ನಾಗಿ ಎಲ್ಲ ಬ್ಲೌಸಸ್ಸು ಇದೇ ಥರ ತೊಗೋಬೇಕು, ಹೆಚ್ಚು ಕಡಿಮೆ ಏನು ಇರೋದಿಲ್ಲ ಅಷ್ಟೊಂದೇನು. ಕೆಲವೊಬ್ಬರು ಹೆಚ್ಚು ಕಡಿಮೆ ತೊಗೋತಾ ಇರ್ತಾರೆ, ಬಟ್ ಆ ಥರ ಏನು ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಅದರಲ್ಲೇನು ಪ್ರಾಬ್ಲಮ್ ಬರೋದಿಲ್ಲ. ಕಾಮನ್ನಾಗಿ ಅಷ್ಟೇ 3.5 2.5ನೇ ಇರೋದು ಆಲ್ಮೋಸ್ಟ್. ಅಂದರೆ ಯಾವುದೇ ಬ್ಲೌಸ್ ಆದರೂ 32 ಆದರೂ 36 ಆದರೂ 40 ಆದರೂ ಅಷ್ಟೇ ಮೆಜರ್ಮೆಂಟ್ ಬರೋದು ಅದು ಕಾಮನ್ನಾಗಿ. ನಾನಂತೂ ಅದೇ ಥರನೇ ಇಟ್ಕೊಳ್ಳೋದು ಯಾವಾಗಲೂ, ಅದೇ ಥರ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ನೆಕ್ ಮಾರ್ಕನ್ನು ನಿಮಗೆ ಹೇಗೆ ಅಂತ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಬ್ಲೌಸ್ ನೆಕ್ಕನ್ನು ನಾವು ಈ ಥರ ನೀಟಾಗಿ ಹಾಕ್ಕೊಂಡ್ಬಿಟ್ಟು ಮೊದಲಿಗೆ ವೇಸ್ಟೇಜ್ಗೆ ಕಾಲು ಮುಕ್ಕಾಲು ಭಾಗದಷ್ಟು ತಗೋಬೇಕು. ತಗೊಂಡಾಗ ಇವಾಗ ನೋಡಿ ನೆಕ್ ಇಟ್ಟಿದೆ ಎಷ್ಟಿದೆ ಅಂತ ನೋಡಿ ಬಿಟ್ಟು ಆ ಥರ ಬ್ಲೌಸ್ ಪೀಸನ್ನೇ ಹಾಕಿಬಿಟ್ಟು ನೀಟಾಗಿ ಮಾರ್ಕ್ ಮಾಡುವಂಥದ್ದು. ಮುಕ್ಕಾಲು ಇಂಚು ಒಳಗಡೆನೇ ತೊಗೋಬೇಕು. ಯಾಕಂತಂದರೆ ಒಳಗಡೆ ತೊಗೊಂಡಾಗ ನಾವೀಗ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡುವಷ್ಟೊತ್ತಿಗೆ ಅದು ಎಷ್ಟು ಇರುತ್ತೆ ರೆಡಿ ಅಲ್ಲಿಗೆ ಬರುತ್ತೆ ಅದು. ಆ ಥರ ನಾವು ಮಾರ್ಕನ್ನು ಹಾಕಿಬಿಟ್ಟು ಇವಾಗ ಬಗಲ್ ಶೇಪ್ ನಾವು ಆಗಲೇ ನೋಡ್ಕೊಂಡಿದ್ವಿ ಎಷ್ಟಿತ್ತು ಅಂತ, 4.5 ಇತ್ತು ಈ ಬಗಲ್ ಶೇಪು. ನಾನು 4.5ಗೆ ಕೆಳಗೆ ಇಳಿಸ್ತಾ ಇದ್ದೀನಿ ಡೌನಲ್ಲಿಗೆ. ನೋಡಿ ಈ ಥರ ಬಾಕ್ಸ್ ಟೈಪು ಇವಾಗ ಅದಕ್ಕೆ ಹಾಕ್ತಾಯಿದ್ದೀನಿ. ಹಿಂದ್ಗಡೆ ಭಾಗ 8 ಇಂಚಿತ್ತು ಅದು ಕೊರಳು. ಅವ್ರದ್ದು ಎಷ್ಟಿರುತ್ತೆ ಅದ್ರ ಮೇಲೆ ಇಟ್ಕೊಳ್ಳಿ. ತುಂಬ ಕೆಲವೊಬ್ರು ಡೀಪ್ ಇರುತ್ತೆ, ಕೆಲವೊಬ್ರು ಕಡಿಮೆ ಇರುತ್ತೆ. ಇದು 8 ಇಂಚಿತ್ತು, 8 ಇಂಚನ್ನು ಇಟ್ಕೊಂಡಿದ್ದೀನಿ. ಆಮೇಲೆ ಇವಾಗ ಬಗಲ್ ಆರ್ಮೋಲ್ಸಲ್ಲಿ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಹಿಂದ್ಗಡೆ ಭಾಗ 1.5 ಇಂಚಿಗೆ, ಮುಂದ್ಗಡೆ ಭಾಗ 1 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇದು ಕಾಮನ್ನಾಗಿ ಎಲ್ಲ ಬ್ಲೌಸಸ್ಗೆ ಇರೋ ಅಳತೆ ಇಷ್ಟೇ ಇಡೋದು ಯಾವಾಗಲೂ. ಅದಾದಮೇಲೆ ನಾವು ನೋಡಿ ಈ ಥರ ರಿಂಕಲ್ಸ್ ಬರದೇ ಇರುವಂಥ ಒಂದು ಟ್ರಿಕ್ಸ್ ಅಂತಂದರೆ ಈ ಥರ ನಾನು ಹೇಳ್ತಾ ಇದ್ದೀನಿ ಅಂತಂದರೆ ಮಾರ್ಕ್ ಮಾಡಿದ್ದೀನಿ ನೋಡಿ ಅಲ್ಲಿ. ಈ ಕಡೆಯಿಂದ 2.5 ಇಂಚು ಮತ್ತು ಈ ಕಡೆಯಿಂದ 2 ಇಂಚು ಮೇಲೆಗೆ ನಾನು ಮಾರ್ಕ್ ಮಾಡಿದ್ದೀನಿ ನೋಡಿ. ಆ ಥರ ಮಾರ್ಕನ್ನು ಹಾಕಿಬಿಟ್ಟು ಶೇಪ್ ಅಲ್ಲಿಗೆ ಮಾತ್ರ ನಾವು ತೆಗಿಬೇಕು. ನಾವು ಶೇಪನ್ನು ನಾವು ಕಂಟಿನ್ಯೂ ಆಗಿ ಮೇಲ್ಗಡೆ ಭುಜದವರೆಗೂ ಅದನ್ನು ಓದ್ಬಿಟ್ರೆ ನಾವು ಏನಾಗುತ್ತೆ ಅಂತಂದರೆ ಅದು ತುಂಬಾ ರಿಂಕಲ್ಸ್ ಬರೋದಾಗಲಿ ಅಥವಾ ಇನ್ಯಾವುದೇ ಪ್ರಾಬ್ಲಮ್ ಆಗಲಿ ಆಗುತ್ತೆ. ಬಟ್ ಆ ಥರ ಮಾಡೋದ್ರಿಂದ ಅದು ರಿಂಕಲ್ಸ್ ಬರೋದಿಲ್ಲ. ಆ ಥರ ಈ ಥರ ಮಾಡಿಬಿಟ್ಟು ನಾವು ಈ ಕಡೆ 2 2.5 ಅಥವಾ ಈ ಕಡೆ 2 2.5 ಮುಕ್ಕಾಲು ಒಳಗೆ ಈ ಥರ ಬಗಲ್ ಶೇಪನ್ನು ಹಾಕುವಂಥದ್ದು. ನೋಡಿ ಇವಾಗ ಡಾಚನ್ನು ಮಾರ್ಕ್ ಮಾಡ್ತಾಯಿದ್ದೀನಿ ನಾನು. ಡಾಚು ಕೂಡ ಏನು ಮಾಡಬೇಕಂದ್ರೆ ಅವ್ರ ಶೋಲ್ಡ್ರ್ ಎಷ್ಟಿರುತ್ತೆ ನೋಡು, 3 ಇಂಚು 3.5 ಇರುತ್ತೆ ಅಥವಾ 2.5 ಇರುತ್ತೆ ಕೆಲವೊಬ್ಬರು. ಅದರ ಮಧ್ಯಭಾಗದಲ್ಲಿ ನಾವು ಎಷ್ಟು ಮಧ್ಯಭಾಗಕ್ಕೆ ಅಳತೆ ಮಾಡ್ಕೊಂಡ್ಬಿಟ್ಟು ಮಧ್ಯಭಾಗದಲ್ಲಿ ಎಷ್ಟು ಬರುತ್ತೆ ನೋಡಿ ಆ ಥರ ಅದನ್ನು ಮಾರ್ಕ್ ಮಾಡುವಂಥದ್ದು. ನಾವು ಅದನ್ನು ಉದ್ದಕ್ಕೆ 1.5 ಅಥವಾ 2 ಇಂಚನ್ನು ಮಾರ್ಕ್ ಮಾಡ್ಬೋದು. ನೋಡಿ ಇವಾಗ ಕೊರಳಿಂದ ಕ್ರಾಸ್ ಪಟ್ಟಿಗೆ ಅದರ ಮಧ್ಯದಲ್ಲಿ ಮುಂದ್ಗಡೆ ಭಾಗ ಡಾಚನ್ನು ಮಾರ್ಕ್ ಮಾಡುವಂಥದ್ದು. ನೋಡಿ ಈ ಕಡೆ ಬಗಲಿಂದ ಬರುವಂಥ ಡಾಚನ್ನು ಈ ಥರ ಬಗಲ್ ಶೇಪಲ್ಲಿ ಕ್ರಾಸಾಗಿ ನಾವು ಈ ಥರ ತೊಗೊಳ್ಳುವಂಥದ್ದು. ನೋಡಿ ಈ ಕಡೆ ಡಾಚನ್ನು ನಾವು ಈ ಕಡೆ ಸೈಡಿಂದ ಕ್ರಾಸ್ ಪಟ್ಟಿಯಿಂದ ಮೇಲುಗಡೆ ಒಂದು 2.5 3 ಇಂಚನ್ನು ತೊಗೋತಾರೆ ಕೆಲವೊಬ್ಬರು. ಕೆಲವೊಬ್ಬರು ಮಧ್ಯಭಾಗದಲ್ಲಿ ಕೂಡ ತೊಗೋತಾರೆ. ನಾನು ಈ ಥರ ಮಧ್ಯನೂ ಅಲ್ಲ, ಆ ಕಡೆ ಫುಲ್ ಡೌನಲ್ಲೂ ಕೂಡ ಮಾರ್ಕ್ ಮಾಡಿದ್ದೀನಿ. ನೋಡಿ ಈ ಥರ ಮಾರ್ಕ್ ಮಾಡಿದಾಗ ಅದು ಈ ಥರ ಮಾರ್ಕಿಂಗ್ ಮಾಡಿದಾಗ ಈ ಥರ ಡೈಮಂಡ್ ಶೇಪಲ್ಲಿ ಬರಬೇಕು ಅದು ಮಾರ್ಕಿಂಗು ಅಂದಾಗ ಕರೆಕ್ಟಾಗಿ ಬರುತ್ತೆ ಅದು. ನೋಡಿ ಇವಾಗ ಬ್ಲೌಸಿಂದ ನಾನು ಅಳತೆ ಹಿಡಿತಾ ಇದ್ದೀನಿ ಎಷ್ಟು ನಾವು ಕರೆಕ್ಟಾಗಿ ಇವಾಗ ಹಾಕಿರುವಂಥದ್ದು ಬಗಲ್ ಶೇಪ್ ಆಗಲಿ ಇದು ಆಗಲಿ ಕರೆಕ್ಟಾಗಿ ಬಂದಿದೆ ಅಂತ ನಾವು ನೋಡ್ಕೋಬೇಕಾದ್ರೆ ಈ ಥರ ಅದನ್ನು ಮೊದಲಿಗೆ ಬ್ಲೌಸಿನ ಆರ್ಮೋಲ್ಸನ್ನು ನಾವು ಇವಾಗ ಮೇಲ್ಗಡೆ ಭುಜದ ಭಾಗದಿಂದ ಕೆಳಗೆ ಆ ಶೇಪಿನವರೆಗೂ ಈ ಥರ ನೋಡಿ ಹಿಡಿದಾಗ ನಾವು ಆರ್ಮೋಲ್ಸು ಕರೆಕ್ಟಾಗಿ ಅವರು ಎಲ್ಲಿ ಹೊಲಿಗೆ ಹಾಕಿದ್ರು ಅಲ್ಲಿಗೆ ಬರುತ್ತೆ. ಅದು ಅಂದರೆ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಒಂದು ಅರ್ಧ ಇಂಚು ಅದಕ್ಕಿಂತ ಮುಕ್ಕಾಲು ಇಂಚು ಒಳಗಡೆ ಹೆಚ್ಚು ಕಡಿಮೆ ಬಂದರೂ ಏನಾಗುತ್ತೆ ಅಂತಂದರೆ ನಾವು ಡಾಚನ್ನು ಹಿಡಿತೀವಿ, ಮೇಲ್ಗಡೆ ಶೋಲ್ಡ್ರನ್ನು ಹಿಡಿತೀವಿ. ಶೋಲ್ಡ್ರನ್ನು ನಾವು ಸ್ವಲ್ಪ ಕ್ರಾಸಲ್ಲಿ ಹಿಡಿದಾಗ ಭುಜ ಜಾರೋದಿಲ್ಲ. ಆ ಥರ ಹಿಡ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಬ್ಲೌಸ್ ಬರುತ್ತೆ. ನೀವು ಅಷ್ಟೇ ಡೀಪಾಗಿ ಇಟ್ಕೊಂಡ್ರೂ ಕೂಡ ಭುಜ ಜಾರೋದಿಲ್ಲ. ನೋಡಿ, ಈಗ ಕ್ರಾಸ್ ಪಟ್ಟಿಯನ್ನು ತೆಗಿತಾ ಇದ್ದೇನೆ. ಹಿಂದ್ಗಡೆ ಭಾಗ 1 ಇಂಚಲ್ಲಿ ಮಾರ್ಕ್ ಮಾಡಿದ್ದೀನಿ. ಅದು ಎಲ್ಲಿ ಎದಕ್ಕಪ್ಪ ಅಂತಂತಂದರೆ ಅದು ಹಿಂದೆ ಬೆನ್ನು ಪಟ್ಟಿಗೋಸ್ಕರ ನೋಡಿ ಈ ಥರ ಕ್ರಾಸಾಗಿ ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಶೇಪ್ಗಾಗಿ ಅದನ್ನು ನಾನು ತೆಗೆದಿದ್ದೀನಿ. ಮುಂದುಗಡೆ ಭಾಗದಲ್ಲಿ ಶೇಪ್ಗಾಗಿ ಒಂದು ಹಾಫ್ ಇಂಚನ್ನು ತೆಗೆದಿದ್ದೀನಿ. ನೋಡಿ, ಇವಾಗ ಮುಂದ್ಗಡೆ ಭಾಗ ನೆಕ್ಕನ್ನು ತಕ್ಕೊಂಡ್ಬಿಟ್ಟು ಇವಾಗ ಹಿಂದ್ಗಡೆ ಭಾಗ 8 ಇಂಚು, 8 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ನಾವು ನೋಡಿ ಕೆಲವೊಬ್ಬರಿಗೆ ಸರಿಯಾಗಿ ರೌಂಡ್ ಶೇಪಲ್ಲಿ ಮಾರ್ಕ್ ಮಾಡೋದಕ್ಕೆ ಬರ್ತಾ ಇರಲ್ವಲ್ಲ, ಅಂಥವ್ರು ಈ ಥರ ಮುಂದ್ಗಡೆ ಭಾಗ ನಾವು ರೌಂಡ್ ಶೇಪಲ್ಲಿ ಮಾರ್ಕ್ ಹಾಕಿರೋದನ್ನು ಈ ಥರ ಕೆಳಗಡೆ ಡೌನಲ್ಲಲ್ಲಿ ನೋಡಿ ನಾನು ಆ ಥರ ಹಾಕಿದ್ನಲ್ಲ ಆ ಥರ ಹಾಕಿಬಿಟ್ಟು ಮಾರ್ಕ್ ಮಾಡೋದ್ರಿಂದ ತುಂಬ ಈಸಿಯಾಗಿ ನೆಕ್ ರೌಂಡಲ್ಲಿ ಬರುತ್ತೆ. ಆ ಥರ ಮಾಡ್ಕೋಬೇಕು. ಮತ್ತು ನೋಡಿ ಇವಾಗ ಬಗಲ್ ಶೇಪನ್ನು ಕಟ್ ಮಾಡ್ತಾ ಇದ್ದೇನೆ. ಇವಾಗ 4 ಪದರನ್ನು ಒಂದು ಸತಿ ಕಟ್ ಮಾಡಿದೆ. ಬಟ್ ಮುಂದ್ಗಡೆ ಭಾಗವನ್ನು ನಾನು ಏನು ಮಾಡ್ತಾ ಇದ್ದೀನಿ, ಎರಡೇ ಪೀಸನ್ನು ತೊಗೊಂಡು ಕಟ್ಟಿಂಗ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲಿ ಮಾರ್ಕ್ ಮಾಡಿದ್ದೆ ಅಲ್ಲಿಗೆ ಮಾತ್ರ ನಾವು ಕಟ್ಟಿಂಗ್ ಮಾಡಬೇಕು. ಫುಲ್ ಈ ಕಡೆಯಿಂದ ಮತ್ತು ಆ ಕಡೆಯಿಂದ ಏಕ ತೊಗೊಂಡಾಗ ಅದು ರಿಂಕಲ್ಸು ಬರುತ್ತೆ, ಒಂದು ಸತಿ ಕೆಲವೊಂದು ಸತಿ ತುಂಬ ಟೈಟು ಕೂಡ ಆಗುತ್ತೆ. ಇವಾಗ ನಾನು ಅದಕ್ಕೆ ಬಗಲ್ ಶೇಪ್ ತೋಳನ್ನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ತೋಳನ್ನು ನಾನು ನೋಡಿ ನಮ್ಮ ಹಳ್ಳಿಯಲ್ಲಿ ನಾನು ಇದೇ ಥರ ಕಟ್ಟಿಂಗ್ ಮಾಡೋದು, ನಾನು ಯಾವ ಥರ ಮಾಡ್ತೀನಿ ನಿಮಗೆ ಅದೇ ಥರನೇ ತೋರಿಸ್ಕೊಡ್ತಾ ಇದ್ದೀನಿ. ಕೆಲವೊಬ್ಬರು ಕೆಲವೊಂದು ಥರ ಕಟ್ಟಿಂಗ್ ಮಾಡ್ತಾರೆ, ಬಟ್ ನಾನು ಯಾವಾಗಲೂ ಇದೇ ಥರ ಕಟ್ಟಿಂಗ್ ಮಾಡೋದು, ಇದೇ ಥರನೇ ಸ್ಟಿಚಿಂಗ್ ಮಾಡೋದು, ಇದೇ ಥರನೇ ಫುಲ್ ಇದೆ. ಪ್ರತಿದಿನ ಇಂಥವು 7ರಿಂದ 8 ಬ್ಲೌಸನ್ನು ನಾನು ಸ್ಟಿಚ್ ಮಾಡ್ತೀನಿ. ನೋಡಿ, ಇದು ತೋಳು 7 ಇಂಚಿತ್ತು, ನಾನು 7 ಇಂಚಿಗೆ 6 ಇಂಚಿತ್ತು, 1 ಇಂಚ್ ಎಕ್ಸ್ಟ್ರಾ ಅಂತ 7 ಇಂಚ್ ಇಟ್ಕೊಂಡಿದ್ದೀನಿ. ಈ ಥರ ನೋಡಿ ಮಾರ್ಕ್ ಹಾಕ್ತಾಯಿದ್ದೀನಿ. 2.5 ಇಂಚು ಡೌನಲ್ಲೇ ಇಳಿಸ್ಕೊಂಡಿದ್ದೀನಿ ನಾನು ಈ ಕಡೆ ಸೈಡ್ ಮಗ್ಲ ಶೇಪಿಗಾಗಿ 2.5 ಇಂಚ್ ಕಾಮನ್ನಾಗಿ ನಾನು ಇಟ್ಕೊಂಡಿರ್ತೀನಿ. ಬಟ್ ಕೆಲವೊಬ್ಬರು 3 ಇಟ್ಕೋತಾರೆ, ಕೆಲವೊಬ್ಬರು 3.5 ಇಟ್ಕೋತಾರೆ. ನಾ ಮಾತ್ರ ಕಾಮನ್ನಾಗಿ 2.5 ಇಂಚನ್ನು ಇಟ್ಕೊಂಡಿರ್ತೀನಿ. ಇಲ್ಲ ಅಂದರೆ ಕೆಲವೊಂದು ಸತಿ ಏನು ಮಾಡ್ತೀನಿ, ಅವರು ಅಳತೆ ಬ್ಲೌಸ್ ಎಷ್ಟಿರುತ್ತೆ ಆ ಅಳತೆ ಬ್ಲೌಸನ್ನು ನಾನು ಹಾಕಿಬಿಟ್ಟು ನೋಡಿ ಕರೆಕ್ಟಾಗಿ ನೋಡ್ಕೊಂಬಿಟ್ಟು ನೋಡಿ ನೀಟಾಗಿ ವೇಸ್ಟೇಜಿಗೆ ಬಿಟ್ಬಿಟ್ಟು ಕರೆಕ್ಟಾಗಿ ನೀಟಾಗಿ ನೋಡ್ಕೊಂಬಿಟ್ಟು ಮಾರ್ಕ್ ಮಾಡಿ ಎಷ್ಟಿರುತ್ತೆ ಅಷ್ಟು ಮಾಡಿಕೊಂಡು ಸಾಕು. ಯಾಕಂದರೆ ಅವರು ಆ ಬ್ಲೌಸ್ ಕರೆಕ್ಟ್ ಆಗುತ್ತೆ ಅಂತ ನಮಗೆ ಬ್ಲೌಸ್ ಕೊಟ್ಟಿರ್ತಾರೆ ಅಂದ್ಬಳಕೆ ಅದು ಹೇಗಿರುತ್ತೆ ಆ ಥರ ಕಟ್ಟಿಂಗ್ ಮಾಡೋದು ಕೂಡ ಪರ್ಫೆಕ್ಟಾಗೇ ಬರುತ್ತೆ. ಏನು ಪ್ರಾಬ್ಲಮ್ ಬರೋದಿಲ್ಲ, ಹಾಗಾಗುತ್ತೆ ಹೀಗಾಗುತ್ತೆ ಅನ್ನೋದು ಏನು ಸಮಸ್ಯೆ ಇಲ್ಲ.
ಅವ್ರು ಕರೆಕ್ಟಾಗಿದೆ ಅಂದರೆ ಅದೇ ಥರ ನಾವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕೊಡೋದ್ರಿಂದ ಕರೆಕ್ಟಾಗಿ ಬರುತ್ತೆ ಅಂತ ಹೇಳ್ತೇನೆ. ನೋಡಿ, ಯಾರಾದರೂ ಫಸ್ಟ್ ಟೈಮ್ ಬಿಗ್ನರ್ಸ್ ಇದ್ದರೆ ನಾನು ತೋರಿಸಿರುವಂಥ ಹೇಳಿರುವಂಥ ಒಂದು ಕಟಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಈಜಿ ಮೆಥಡ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನೋಡಿ, ಇಷ್ಟೇ ಬ್ಲೌಸ್ ಕಟಿಂಗ್ ಏನು ತುಂಬ ಕಷ್ಟ ಇಲ್ಲ, ತುಂಬ ಈಸಿಯಾಗಿ ಮಾಡುವಂಥ ಒಂದು ಕಟಿಂಗ್ ಯಾರು ಬೇಕಾದರೂ ಕೂಡ ಮಾಡ್ಬೋದು. ತುಂಬ ಫಸ್ಟ್ ಫಸ್ಟ್ ಬಿಗ್ನರ್ಸ್ ಏನು ಮಾಡ್ತಾರೆ, ತುಂಬ ಅವ್ರಿಗೆ ಒಂಥರ ಕನ್ಫ್ಯೂಷನ್, ಹೆದರಿಕೆ ಇರುತ್ತೆ. ಅದಕ್ಕಾಗಿ ಬ್ಲೌಸ್ ಕಟಿಂಗ್ ಅಂದರೆ ತುಂಬ ದೊಡ್ಡದು ಅನ್ನೋ ಥರ ತಿಳ್ಕೊಂಡಿರ್ತಾರೆ. ಹಾಗೇನೂ ಇಲ್ಲ, ಯಾರು ಬೇಕಾದರೂ ಕೂಡ ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಬೋದು. ನೋಡಿ, ಇಷ್ಟೇ ಕಟಿಂಗ್ ಮಾಡ್ತಾ ಇರೋದು. ನಾ ಹೇಳಿರುವಂಥ ಕಟಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you for watching.